ಹಲೋ, ನಮಸ್ಕಾರ ಎಲ್ರಿಗೂ. ನನ್ನ ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋನಲ್ಲಿ ನಮ್ಮ journey from Bangalore to Horanadu ಹೇಗಿತ್ತು ಅಂತ ತೋರಿಸ್ತಾ ಇದ್ದೀನಿ. ಲಗೇಜ್ ಪ್ಯಾಕಿಂಗ್ ಎಲ್ಲ ಹಿಂದಿನ ದಿವಸನೇ ಮಾಡ್ಕೊಂಡಿದ್ವಿ. ಸೊ ಬೆಳಗ್ಗೆನೇ ನಾವು ಹೊರಡ್ತಾ ಇದ್ದಿದ್ದರಿಂದ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ವಿ. Water bottles, water can, juice, ಆಮೇಲೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡಿದ್ವಿ. Snacks, fruits. Journey ಮಾಡ್ತಾ ಇರಬೇಕಾದ್ರೆ ಮಕ್ಕಳು ಏನಾದರೂ ಕೇಳ್ತಾ ಇರ್ತಾರಲ್ವ, ಸೊ ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟು ನಮ್ಮ ಅಂಬಾರಿಗೆ ಪೂಜೆ ಮಾಡ್ತಾಯಿದ್ದೀವಿ. ಲಾಂಗ್ ಜರ್ನಿ ಮಾಡೋಕ್ಕೂ ಮುಂಚೆ ದೇವ್ರನ್ನ ಪ್ರಾರ್ಥನೆ ಮಾಡಿ, ಗಾಡಿಗೆ ಪೂಜೆ ಮಾಡಿ, ನಮ್ಮ ಪ್ರಯಾಣ ಸುಖಕರವಾಗಿರಲಿ ಅಂತ ದೇವ್ರ ಹತ್ರ ಬೇಡ್ಕೊಬೇಕು. ಹಾಗೆ ಲಾಂಗ್ ಜರ್ನಿ ಮಾಡೋಕ್ಕೂ ಮುಂಚೆ ಗಾಡಿನ ಸರ್ವಿಸಿಗೆ ಬಿಟ್ಟರೆ ತುಂಬ ಒಳ್ಳೆಯದು. ನಾವು ಹಿಂದಿನ ದಿವಸನೇ ಗಾಡಿ ಸರ್ವಿಸಿಗೆ ಬಿಟ್ಟಿದ್ವಿ. Because ಏನಾದರೂ ಪ್ರಾಬ್ಲಮ್ ಇದ್ದರೆ, ಏನಾದರೂ ಪಾರ್ಟ್ಸ್ ರೀಪ್ಲೇಸ್ಮೆಂಟ್ ಮಾಡೋಂಗಿದ್ರೆ ಮುಂಚೆನೇ ಮಾಡಿಸ್ಕೊಂಡಿದ್ರೆ ತುಂಬಾ ಒಳ್ಳೆಯದು. ಗಾಡಿ ಪೂಜೆ ಎಲ್ಲ ಮುಗೀತು. ನಮ್ಮ ಜರ್ನಿ ಈಗ ಸ್ಟಾರ್ಟ್ ಆಗಿದೆ. ನಮ್ಮ ಮನೆಯಿಂದ ನಾವು ಹೊರಡ್ತಾ ಇದ್ದೀವಿ.
ಹೂವು ಬಿದ್ದೇ ಹೋಯ್ತು ಅವಾಗ.
ಏನಿದೆ ಹೋಯ್ತು?
ಹೂವು ನೀನು ಇಲ್ಲಿ ಇಟ್ಟಿದ್ದು ಬಿದ್ದೇ ಹೋಯ್ತು.
ಹೊರಡೋ ಡೆಸ್ಟಿನೇಷನ್ಗೆ ಮ್ಯಾಪ್ ರೆಡಿ ಮಾಡ್ತಾ ಇದ್ದೀನಿ. ಸೊ ಮ್ಯಾಪ್ ಹಾಕ್ತಾ ಇದ್ದೀನಿ. The journey started and it is 318 kilometers. ನಮಗೆ ಇಲ್ಲಿಂದ 6 ಗಂಟೆ ಜರ್ನಿ ಆಗುತ್ತೆ. ಸದ್ಯಕ್ಕೆ ರೀಚ್ ಆಗೋ ಟೈಮು 12:30 ತೋರಿಸ್ತಾ ಇದೆ. ಯೂಶ್ವಲಿ ನಾವು ಲಾಂಗ್ ಜರ್ನಿ ಮಾಡಬೇಕಾದ್ರೆ ಮುಂಚೆನೇ ಎಷ್ಟು ಕಿಲೋಮೀಟ್ರ್ ಇದೆ ಅಂತ ನೋಟ್ ಮಾಡಿಟ್ಕೊತೀವಿ.
ಈಗ ಟೈಮು 6:30 ಬೆಳಗ್ಗೆ. ಹೊರಟಿದ್ದೀವಿ ನಾವು ಪುಣ್ಯಕ್ಷೇತ್ರಗಳ ದರ್ಶನಕ್ಕೆ.
ದರ್ಶನಕ್ಕೆ.
ಮೊದಲಿಗೆ ನಾವು ಹೋಗ್ತಾ ಇದ್ದೀವಿ ಹೊರನಾಡಿಗೆ, ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದರ್ಶನಕ್ಕೆ.
ಆನ್ the way ಹೋಗ್ತಾ ನಮಗೆ ಆಂಜನೇಯನ ದರ್ಶನ ಆಯಿತು. ಜೈ ಶ್ರೀ ಆಂಜನೇಯ. ನಮ್ಮ ಬಾಡಿಗೆ ಊಟ ಎಷ್ಟು ಮುಖ್ಯನೋ ಗಾಡಿಗೆ ಪೆಟ್ರೋಲ್ ಅಷ್ಟೇ ಮುಖ್ಯ. ಗಾಡಿ ಮುಂದಕ್ಕೆ ಹೋಗೋದಕ್ಕೆ ಸೊ ಪೆಟ್ರೋಲ್ ಫಿಲ್ ಮಾಡೋದಕ್ಕೆ ನಿಲ್ಲಿಸಿದ್ದೀವಿ. ಶೆಲ್ ಪೆಟ್ರೋಲ್ ಬಂಕಲ್ಲಿ ಬಂದಿದ್ದೀವಿ. So full tank petrol fill ಮಾಡಿಸ್ತಾ ಇದ್ದೀವಿ. ಲಾಂಗ್ ಜರ್ನಿಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸೋದು ಒಳ್ಳೆಯದು. ಸೊ ನಾವು ಹೋಗ್ತಾ ಫುಲ್ ಟ್ಯಾಂಕ್ ಮಾಡಿಸಿದ್ವಿ, ಬರ್ತಾ ಫುಲ್ ಟ್ಯಾಂಕ್ ಮಾಡಿಸಿದ್ವಿ.
ಎಕ್ಸಾಮ್ ಆದ್ಮೇಲೆ ಬರ್ತಡೆ, ಬರ್ತಡೆ ಆದಮೇಲೆ ಎಲ್ಲರೂ.
ಪೆಟ್ರೋಲ್ ಫುಲ್ ಟ್ಯಾಂಕ್ ಆಗಿದೆ. ಈಗ ನಮ್ಮ ಜರ್ನಿ ಕಂಟಿನ್ಯೂ ಆಗ್ತಾ ಇದೆ. ರಾಮರಕ್ಷಾ ಸ್ತೋತ್ರನ ಕೇಳಿಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಬೆಳಗ್ಗೆ 6:30 ಆದ್ದರಿಂದ ಸುತ್ತಲೂ ಮಂಜು ಕವಿದಿದೆ. ಮಂಜು ಕವಿದ ವಾತಾವರಣ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಫುಲ್ಲು ಕವರ್ ಆಗಿದೆ. ಕ್ಲೌಡ್ಸ್ ಅಷ್ಟು ಕಾಣಿಸ್ತಾ ಇಲ್ಲ ಸೈಡ್ಸಲ್ಲಿ ನೋಡಿದ್ರೆ. ಸುತ್ತಮುತ್ತ ಗ್ರೀನರೀಸು, ಹಸಿರು, ಮಂಜು ತುಂಬಿದ ವಾತಾವರಣ, ಆಮೇಲೆ ಚಳಿ ಚಳಿಯಾಗಿ ತುಂಬಾ ಚೆನ್ನಾಗಿತ್ತು. ರೋಡ್ ಸೈಡ್ಸಲ್ಲಿ ಹೂವಿನ ಗಿಡಗಳನ್ನ ನೆಟ್ಟಿದ್ದಾರೆ.
ಹಳದಿ ಬಣ್ಣದ ಹೂವಿನ ಗಿಡಗಳು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಆನ್ the way ಹೋಗ್ತಾ 8 ಗಂಟೆಗೆ ಬ್ರೇಕ್ಫಾಸ್ಟ್ ಟೈಮು. ಇಲ್ಲಿ Kichana hallimane ಅಂತ ಹೋಟೆಲ್ ಇದೆ. ಸೊ ಇಲ್ಲಿ ನಾವು ತಿಂಡಿ ತಿನ್ನೋದಕ್ಕೆ ಅಂತ ಸ್ಟಾಪ್ ಮಾಡಿದ್ವಿ. ಈ ಹೋಟೆಲ್ಲು ಕಿಚ್ಚ ಸುದೀಪ್ ಅವ್ರದ್ದು. ಸೊ ಹೋಟೆಲ್ ಆ್ಯಂಬಿಯನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಆ್ಯಂಡ್ ಫುಡ್ ಕೂಡ ತುಂಬ ಟೇಸ್ಟಿಯಾಗಿತ್ತು.
ಲೇಟ್ ಅಲ್ಲ.
ನನಗೆ ಇಲ್ಲಿನ ಚಟ್ನಿ ತುಂಬ ಇಷ್ಟ ಆಯಿತು. ಹಾಗೆ ಮಸಾಲೆ ದೋಸೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ವಡೆನೂ ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ. ಇಡ್ಲಿ ಆ್ಯಸ್ ಯೂಶ್ವಲ್ ನಾರ್ಮಲ್ ಎಲ್ಲ ಕಡೆ ಇರೋ ಥರನೇ ಇತ್ತು. ಇಲ್ಲಿ ಡಿಸ್ಪ್ಲೇನಲ್ಲಿ ಕೆಲವೊಂದು ಫುಡ್ ಐಟಮ್ಸ್ ಡಿಸ್ಪ್ಲೇ ಮಾಡಿದರು. So different varieties of breakfast ಇದೆ ಇಲ್ಲಿ. ಬಾದಾಮಿ ಹಾಲ್ಬಾಯಿ, ರಾಗಿ ಹಾಲ್ಬಾಯಿ, ನುಚ್ಚಿನುಂಡೆ, ಮಂಗಳೂರು ಬಜ್ಜಿ, ತುಂಬ ಥರ ಟ್ರೆಡಿಷ್ನಲ್ ಐಟಮ್ಸ್ ಇಲ್ಲೇ ಸಿಗುತ್ತೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿದ ಮೇಲೆ our journey continues. Ghat section reach ಆಗ್ತಾ ಇದ್ದಂಗೆ ನಮಗೆ ಸುತ್ತಮುತ್ತ ಅಡಿಕೆ ಮರಗಳು ಕಾಣಿಸುತ್ತೆ. ಮಲೆನಾಡಲ್ಲಿ ಅಡಿಕೆ ಮರಗಳನ್ನ ನಾವು ತುಂಬಾ ನೋಡ್ಬೋದು. ಅಡಿಕೆ ಮರ, ಆಮೇಲೆ ಟೀ ಎಸ್ಟೇಟ್, ಕಾಫಿ ಎಸ್ಟೇಟ್ ಎಲ್ಲನೂ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಜರ್ನಿ ಮಾಡಬೇಕಾದ್ರೆ ಗ್ರೀನರೀಸ್ ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಡಿಸ್ಪ್ಲೇನಲ್ಲಿ ನೋಡ್ಬೋದು ಎಷ್ಟೊಂದು ಟರ್ನಿಂಗ್ಸ್ ಇದೆ ಅಂತ. ಇಲ್ಲಿ ಟೀ ಎಸ್ಟೇಟ್ ಕಾಣಿಸ್ತಾ ಇದೆ. ಟೀ ಎಸ್ಟೇಟ್ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ಟಾಪ್ ಮಾಡಿಬಿಟ್ಟು ಫೋಟೋಸ್ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ವೇಸ್ಟ್ ಆಗುತ್ತೆ, ಆಮೇಲೆ ನೆಕ್ಸ್ಟ್ ಡೆಸ್ಟಿನೇಷನ್ಸ್ಗೆ ರೀಚ್ ಆಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಹೊರಗಡೆಯಿಂದನೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಯುಗಪುರುಷ ಮೂವಿದು ಶೂಟಿಂಗ್ ಎಲ್ಲ ಇಲ್ಲೇ ನಡೆದಿರೋದು. ರವಿವರ್ಮ ಟೀ ಎಸ್ಟೇಟು, ಆಮೇಲೆ ಅದು ಟೀ ಫ್ಯಾಕ್ಟ್ರಿ ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಇಲ್ಲೇ ನೋಡಿದ್ವಿ. ಸೊ ಇಲ್ಲೇ ಅದನ್ನೆಲ್ಲ ಶೂಟ್ ಮಾಡಿರೋದು. ಹೊರನಾಡಿಗೆ ಸ್ವಲ್ಪ ಹತ್ತಿರದಲ್ಲೇ ಇದ್ದೀವಿ.
ಕಾಳಿ ದೇವಸ್ಥಾನ ಅದು ಇವ್ರು ಕ್ರಿಯೇಟ್ ಮಾಡಿರೋದು.
ಮನೆಯಲ್ಲಿ ಧರ್ಮಸ್ಥಳದಿಂದ ಕಟ್ಟಿದ ತೀರ್ಥಕಾಯಿ ಇತ್ತು, ಲಾಸ್ಟ್ ಟೈಮ್ ಕಟ್ಟಿದ್ದು. ಸೊ ಅದನ್ನು ತೆಕ್ಕೊಂಡು ಬಂದಿದ್ವಿ. ಅದನ್ನು ನೀರಿಗೆ ಹಾಕಿ ಹೊಸ ತೆಂಗಿನಕಾಯಿ ತಗೊತೀವಿ. ಅದಕ್ಕೋಸ್ಕರ ಇಲ್ಲಿ ಮಧ್ಯದಲ್ಲಿ ನಿಲ್ಲಿಸ್ಕೊಂಡ್ವಿ ಗಾಡಿನ. ಸೊ ಇಲ್ಲಿ ಹರಿಯೋ ನೀರಲ್ಲಿ ತೀರ್ಥಕಾಯಿನ ಹಾಕಬೇಕು.
ಬಸ್ ಬರ್ತಾ ಇದೆ ಅಲ್ಲಿ, ಕಾರ್ ಗಾಡಿ ಬರ್ತಾ ಇದೆ. ಹೋಗುತ್ತೆ ಬಾ. ಅಷ್ಟೇ ಒಂದೇ ಇರೋದು ಯಾರು.
ಹಸು ನೋಡು ಹೋಗಿ ರಜಾ.
ಇಷ್ಟೊತ್ತು ಸುಮ್ಮನೆ ಇದ್ದ, ಏನು ಕೊಯ್ಯಂಗಿಯ ಅನ್ನಿಲ್ಲ.
ಹಸು ನೋಡ್ತೀಯಾ, ಫಿಶ್ ನೋಡ್ತೀಯಾ?
ಅಯ್ಯ, ಅದು ಅವಳು ಎತ್ತಾಕಿದ್ಲು ಕಾಯಿ, ಅದ್ ನಾನ್
ಹಾ, ಅದಕ್ಕೆ.
ಆಯ್ನು.
ಮಾಡ್ಬೇಕು ಅಂತ.
ಎಲ್ಲವನು ಸುಬ್ಬನು.
ಅಲ್ಲಿ ನೋಡು, ಕೋತಿ ಕೋತಿ ಬಂತು. ಹೊಟ್ಟೆ ಬೆಟ್ಟ ನೋಡಪ್ಪ ಹೆಂಗಿದೆ, ಬೆಟ್ಟ ನೋಡು ಬೆಟ್ಟ.
ಫ್ಲವರ್ ಫ್ಲವರ್ ನೋಡಲ್ಲಿ, ನೋಡಿ ಇಲ್ಲಿ ನೋಡಲ್ಲಿ.
ಏನಪ್ಪ ನೋಡಲಿ ಎಷ್ಟು ಚೆನ್ನಾಗಿದೆ ಬೆಟ್ಟಗಳು. ಅಯ್ಯಪ್ಪೋ ಅಲ್ಲಡ ಕೋಣ ಕೋಣ ಹಸು ಎಮ್ಮಿ ಕೋಣ.
ಬೆಟ್ಟನ ಬಿಸಾಕ್ತೀಯ ರಜಾ?
ಹೌದಾ, ನಿನ್ ಕೈಲಾಗತ್ತಾ ಬಿಸಾಕಕ್ಕೆ?
ಏನ್ ಬಿಸಾಕ್ತೀಯಾ?
ಬೆಟ್ಟ ನೋಡಪ್ಪ ಬೆಟ್ಟ.
ಹೇಳ್ಬೇಕು. ಬೆಟ್ಟ ಬಿಸಾಕ್ತೀಯಾ ಯಾಕೆ?
ಬೆಟ್ಟ ಬಿಸಕ್ಕಾಗಲ್ಲ, ಇಷ್ಟು ಇರುತ್ತೆ.
ಅವನು ಆಂಜನೇಯನ ತರ ಶಕ್ತಿಶಾಲಿ.
ಹೌದಾ ರಜಾ?
ಜೈ ಹನುಮಾನ್.
ಹೌದಾ ರಜಾ?
ಒಬ್ಬ ಬೆಟ್ಟದಲ್ಲಿ ಅದೇನೋ ಇದೆ ಒಂಥರ ಮನೆ ತರ ಅಲ್ಲಿ.
ಎಲ್ಲ ಶೈಕ್ಷಣಿಕ ಪ್ರವಾಸ ಅನ್ಸುತ್ತೆ ಸ್ಕೂಲ್ ಮಕ್ಕಳೆಲ್ಲ.
ಶ್ರೀ ಕ್ಷೇತ್ರ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ.
ಒಳಗಡೆ ಕಡೆ ತುಂಬಾ
ಗಾಡಿ ಪಾರ್ಕಿಂಗ್ಗೆ ಜಾಗ ಹುಡುಕ್ತಾ ಇದ್ದೀವಿ. ಪಾರ್ಕಿಂಗ್ ಫೆಸಿಲಿಟಿ ಜಾಸ್ತಿನೇ ಇದೆ.
ಆ ಕಡೆ ಹೋಗಕ್ಕಾಗಲ್ವಾ?
ದೇವಸ್ಥಾನದ ಹೊರಗಡೆ ಕೈಕಾಲು ತೊಳೆಯೋದಕ್ಕೆ ಇಲ್ಲಿ ಟ್ಯಾಪ್ಸ್ ಇದೆ.
ಕಟ್ಟಿ ಕಟ್ಕೊಂಡೆ ನೀನು. ಯಾರ್ದು ಪೆಟ್?
ಸುತ್ತ ಹಸಿರು ಗಿಡ ಮರ ಬೆಟ್ಟಗಳ ನಡುವೆ ಶ್ರೀ ಅನ್ನಪೂರ್ಣೇಶ್ವರಿ ತಾಯಿ ನೆಲೆಸಿದ್ದಾಳೆ. ಸೊ ದೇವಸ್ಥಾನ ಎಂಟರ್ ಆದ್ವಿ. ನಾವು ಹೋಗಿದ್ದು ಭಾನುವಾರ, ತುಂಬಾ ಕ್ರೌಡ್ ಇತ್ತು. ಇದುವರೆಗೂ ನಾನು ಹೊರನಾಡಲ್ಲಿ ಇಷ್ಟು ಕ್ರೌಡ್ ನೋಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಯಾವಾಗಲೂ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಫ್ರೀಯಾಗೇ ಇರೋದು, ಈಗಂತೂ ತುಂಬಾ ಕ್ರೌಡ್ ಇತ್ತು. ಇಲ್ಲಿ ಸ್ಪೆಷಲ್ ದರ್ಶನಕ್ಕೆ ಅಂತ ಯಾವುದೂ ಎಕ್ಸ್ಟ್ರಾ ಟಿಕೆಟ್ಸ್ ಇಲ್ವಂತೆ. ಸೊ ನಾರ್ಮಲ್ ದರ್ಶನಕ್ಕೆ ಹೋಗಬೇಕಾಗಿತ್ತು. ನಮ್ಮ ಮಾವ ಅವರು ನಮ್ಮ ಅತ್ತೆ ಹೆಸರಲ್ಲಿ ತುಂಬ ವರ್ಷಗಳ ಹಿಂದೆಯೇ ಶಾಶ್ವತ ಪೂಜೆಗೆ ಅಂತ ಕೊಟ್ಟಿದ್ದರು. ಸೊ ಅದೇ ಅಕೌಂಟ್ಗೆ ನಾವು ಸ್ವಲ್ಪ ಕಾಣಿಕೆನ ಕೊಟ್ಟು ಸ್ಪೆಷಲ್ ಎಂಟ್ರೆನ್ಸ್ ತೊಗೊಂಡ್ವಿ. ಅದಕ್ಕೋಸ್ಕರ ನಾವು ಕ್ಯೂ ಅಲ್ಲಿ ನಿಂತ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಸ್ವಲ್ಪ ಬೇಗ ಹೋದ್ವಿ ದೇವಸ್ಥಾನದ ಒಳಗೆ. ಇದು ಸೇವಾ ಕೌಂಟ್ರು. ಸೇವಾ ಕೌಂಟ್ರದ್ದು ಡೀಟೇಲ್ಸ್ ಎಲ್ಲ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು ದೇವಸ್ಥಾನದ ಹಿಂಭಾಗ ವಿಮಾನ ಗೋಪುರ. ವಿಮಾನ ಗೋಪುರದ ಕೆಳಗೆ ಇಲ್ಲಿ 5 ಅಡೆ ನಾಗರ ಸರ್ಪನ ಕೆತ್ತನೆ ಮಾಡಿದ್ದಾರೆ. ಅನ್ನಪೂರ್ಣೇಶ್ವರಿ ದೇವಿಯ ದರ್ಶನ ತುಂಬ ಚೆನ್ನಾಗಾಯಿತು. ದರ್ಶನ ಆದಮೇಲೆ ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ನಮ್ಮ ವೀರ್ ಬೇಬಿ ಎಲ್ಲೇ ಹುಂಡಿ ನೋಡಿದ್ರೂ ಅವನಿಗೆ ಕಾಸು ಹಾಕಬೇಕು, ಕಾಸು ಕೈಯಲ್ಲಿ ಇರಲೇಬೇಕು. ಹುಂಡಿ ನೋಡಿದ ಜಾಗದಲ್ಲೆಲ್ಲ ಕಾಸು ಹಾಕ್ತಾ ಇರಬೇಕು. ಅದಕ್ಕೋಸ್ಕರ ಹಠ ಮಾಡ್ತಾ ಇದ್ದಾನೆ.
ದರ್ಶನ ಆದಮೇಲೆ ದೇವಿ ಪ್ರಸಾದಕ್ಕೆ ಭೋಜನಾಲಯದ ಕಡೆಗೆ ಹೊರಟ್ವಿ. ಮಧ್ಯಾಹ್ನದ ಊಟ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ. ಮುಂಚೆ ಒಳಗಡೆಯಿಂದ ಬಿಡ್ತಾಯಿದ್ರು, ದೇವಸ್ಥಾನದ ಪಕ್ಕದಲ್ಲಿ ಎಂಟ್ರೆನ್ಸ್ ಇತ್ತಲ್ಲ, ಅಲ್ಲಿ ಬಿಡ್ತಾಯಿದ್ರು ಹೋಗೋದಕ್ಕೆ. ಇವಾಗ ಕೆಳಗಡೆಯಿಂದ ಎಂಟ್ರೆನ್ಸ್ ಕೊಟ್ಟಿದ್ದಾರೆ. ಗೊತ್ತಿಲ್ಲ ಇದು ಜನ ಜಾಸ್ತಿ ಇದ್ದಾರೆ ಅನ್ನೋ ಕಾರಣಕ್ಕೋ ಅಥವಾ ಈಗ ಚೇಂಜ್ ಮಾಡಿದಾರೋ ಅಂತ ಅರ್ಥ ಆಗಲಿಲ್ಲ. ಸೊ ಕ್ಯೂ ತುಂಬಾ ದೊಡ್ಡದಾಗಿತ್ತು, ಜನ ಅಷ್ಟಿರಲಿಲ್ಲ ಭೋಜನಕ್ಕೆ. ಲೈನ್ಸ್ ಅಂತೂ ತುಂಬ ಕ್ರಾಸ್ ಮಾಡಬೇಕಾಗಿತ್ತು. ಹೊರಗಡೆ ಇದೇ ಕ್ಯೂವಲ್ಲಿ ನಾವು ನಿಂತಿದ್ದಿದ್ರೆ at least half an hour, 45 minutes ಆಗೋದು ದರ್ಶನಕ್ಕೆ. ನಾವು ಸ್ಪೆಷಲ್ ಎಂಟ್ರೀಸ್ ತಗೊಂಡಿದ್ದರಿಂದ 15 ನಿಮಿಷದಲ್ಲೇ ದರ್ಶನ ಆಗೋಯ್ತು. ದೇವಿ ದರ್ಶನ ಆದಮೇಲೆ ಊಟ ಮುಗಿಸಿ ನಾವು ನೆಕ್ಸ್ಟು ಶೃಂಗೇರಿ ಕಡೆಗೆ ಹೊರಡ್ತಾ ಇದ್ದೀವಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Keep watching, keep supporting. ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ, ಜೈ ಆಂಜನೇಯ, ಜೈ ಶ್ರೀ ಅನ್ನಪೂರ್ಣೇಶ್ವರಿ.